ಆಯ್ತು ಅಂತ. ಕೊನೆಗೆ ನಮ್ಮ ಏನೇ ಇದ್ರು, like Miss Meenakshi Lekhi said, wisdom has to prevail. ನಮ್ಮ ಒಳಿತಿಗಾಗಿ, ನಮ್ಮ ಹಿತಕ್ಕಾಗಿ ನಿಸ್ವಾರ್ಥ ಸೇವೆ. 2047 ವರೆಗೂ ಭಾರತ ದೇಶವನ್ನ ಯಾವ ಮಟ್ಟಕ್ಕೆ ಇಡೀ ಜಗತ್ತಲ್ಲೇ, ವಿಶ್ವದಲ್ಲೇ ನಂಬರ್ 1 ರಾಷ್ಟ್ರವಾಗಿ ಮಾಡಬೇಕು ಅನ್ನೋದು ಕನಸು ಮೋದಿ ಅವರದು. ಆ ಕನಸನ್ನ ಈಡೇರಿಸುವ ಒಂದು ಜವಾಬ್ದಾರಿ ನಾವೆಲ್ಲರೂ ಕೈ ಜೋಡಿಸಿ ಮಾಡಬೇಕು ಅನ್ನೋ ಉದ್ದೇಶ ಅಷ್ಟೇ. ಈಗ ನನ್ನದೇ ವಿಷಯ ನೀವು ತಗೊಂಡ್ರೆ, ಆದ್ರೆ ನಾನು ಇಂಡಿಪೆಂಡೆಂಟ್ ಅಭ್ಯರ್ಥಿ ಆಗಿ ಸ್ಪರ್ಧೆ ಮಾಡಿ ಒಂದು ಪ್ರಚಂಡ ಬಹುಮತದಿಂದ ನಾನು ಗೆದ್ದು ಬಂದೆ. ನನಗೆ ಪಕ್ಷೇತರ ಸಂಸದೆ ಆಗಿದ್ರು ನನ್ನ ಕ್ಷೇತ್ರಕ್ಕೆ 3,500 ಕೋಟಿಯಷ್ಟು ಅನುದಾನ ಬಿಜೆಪಿ ಸರ್ಕಾರ ಕೊಟ್ಟಿದೆ. ಅಂದ್ರೆ ಒಬ್ರು ಸಂಸದೆ ಆಗ್ಲಿ, ಒಬ್ಬ ಜನಪ್ರತಿನಿಧಿ ಆಗ್ಲಿ, ಒಂದು ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡುವವರಿಗೆ ಯಾವ ರೀತಿ ಸಹಕಾರವನ್ನ ಭಾರತೀಯ ಜನತಾ ಪಕ್ಷ, ಮೋದಿ ಅವರ ಸರ್ಕಾರ ಕೊಡ್ತಾ ಇದೆ ಅನ್ನೋದಕ್ಕೆ ಒಂದು ಸಣ್ಣ ನಿದರ್ಶನವನ್ನ ನಾನು ಹೇಳ್ತಾ ಇದ್ದೀನಿ. ಇವತ್ತಿನ ದಿನ ನನ್ನ ಕ್ಷೇತ್ರದಲ್ಲಿ BJP JDS alliance ಇಂದ JDSಗೆ ಆ ಸೀಟ್ ಹೋಗಿದೆ. ಇದ್ರೂ ಸಹ ನಾನು ಆ ಸೀಟನ್ನ ಬಿಟ್ಟುಕೊಟ್ಟು ಬಿಜೆಪಿ ಪಕ್ಷವನ್ನ ಯಾಕೆ ಸೇರಿದೆ ಅಂತ ಹೇಳಿ ನಾನು ಮೊದಲೇ ಹೇಳಿದ್ನಲ್ಲ, ಈ ಒಂದು ಎರಡು ವಿಭಜನೆ, ಎರಡು ಕಡೆ ಇರ್ತಾರೆ ಜನ. ನನಗೆ ನಮ್ಮ ದೇಶದ ಭವಿಷ್ಯ ಮುಖ್ಯ. ಮೋದಿಯವರು ಒಂದು ದಿನಕ್ಕೆ 18 hours to 20 hours ಕೆಲಸ ಮಾಡ್ತಾರೆ. ಹಗಲಿರುಳು ಅವ್ರಿಗೆ ದೇಶದ ಬಗ್ಗೆನೇ ಕಾಳಜಿ. ಅವ್ರ ಪ್ರತಿಯೊಂದು ಅವ್ರ ಜೊತೆ 5 ನಿಮಿಷ ಮಾತಾಡ್ಬೇಕಾದ್ರೆ ನೀವು ತಿಳ್ಕೊಳ್ತೀರಾ ಯಾವ ರೀತಿ ಅವರ ಒಂದು ವಿಷನ್ ಅನ್ನೋದಿದೆ ನಮ್ಮ ದೇಶಕ್ಕಾಗಿ ಅನ್ನೋದು. ಅದನ್ನ ಒಂದು ನಾವೆಲ್ಲರೂ ಅಂದ್ರೆ ನಮ್ಮ ದೇಶದ ಜನ, ಎಸ್ಪೆಷಲಿ ಫಸ್ಟ್ ಟೈಮ್ ವೋಟರ್ಸು ಇದ್ದಾರೆ. ಈ ಸಲ ಲಕ್ಷಾಂತರ ಜನ ಫಸ್ಟ್ ಟೈಮ್ ವೋಟರ್ಸ್ ಇದ್ದಾರೆ. ಖಂಡಿತ ಅವರಿಗೆ ನಮ್ಮ ದೇಶದ ಭವಿಷ್ಯದ ಬಗ್ಗೆ, ನಮ್ಮ ಹಿತ ಏನು ಅನ್ನೋದು ತಿಳ್ಕೊಂಡು ವೋಟನ್ನು ಹಾಕ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಈಗ ಮಂಡ್ಯ ನಿಮ್ಮ ಕ್ಷೇತ್ರವನ್ನು ಕುಮಾರಸ್ವಾಮಿ ಕೊಟ್ಟಿದ್ದಾರೆ ಅಲ್ವಾ? ಈಗ ನೀವೇನು ನನ್ನ ಮಗನ ಸಮಾನ ಅಂತ ಹೇಳ್ತೀರಿ ದರ್ಶನ್ ಅವರು ಕಾಂಗ್ರೆಸ್ ಮಂಡ್ಯ ಅಭ್ಯರ್ಥಿ ಪರ ಪ್ರಚಾರ ಮಾಡ್ತಾ ಇದ್ದಾರೆ. ಏನು ನೀವೇ ಹೇಳಿ ಮಾಡಿಸುವಂತದ್ದು ಏನು? ನೀವು ಕುಮಾರಸ್ವಾಮಿ ಪರ ಏನು ಪ್ರಚಾರ ಮಾಡಲಿಲ್ಲ, ಅದರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಏನ್ ಹೇಳ್ತೀರಿ?
ಅಲ್ಲ, ಮೀಡಿಯಾದಲ್ಲಿ ಊಹಾಪೋಹಗಳು ಏನು ಹೊಸದೇನಿಲ್ಲ ನನಗೆ. ನನ್ನ ಎಲೆಕ್ಷನ್ ಇಂದಾನು ಇದಾಗ್ತಿದೆ. ಇದು ಅತಿ ಮುಖ್ಯವಾದ ಚರ್ಚೆ ಮಾಡುವಂಥ ವಿಷಯ ಅಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಕಳೆದ ವಿಧಾನಸಭಾ ಎಲೆಕ್ಷನ್ ಅಲ್ಲೂ ದರ್ಶನ್ ಅವರು ಮಂಡ್ಯ ಕ್ಷೇತ್ರದಲ್ಲೇ 3 ಕಡೆಗೆ 3 ಪಾರ್ಟಿ ಅಭ್ಯರ್ಥಿಗಳ ಪರ ಪ್ರಚಾರ ಮಾಡಿದ್ರು. ಮದ್ದೂರಲ್ಲಿ ಕಾಂಗ್ರೆಸ್, ಪಾಂಡವಪುರದಲ್ಲಿ ರೈತ ಸಂಘ, ಶ್ರೀರಂಗಪಟ್ಟಣದಲ್ಲಿ BJP ಪರ ದರ್ಶನ್ ಮಾಡಿದ್ರು. ಅದು ನಿಮಗೆ ನಿಮ್ಮ ಗಮನದಲ್ಲಿ ಇದೆ ಅಂತ ಅನ್ಕೊಂಡಿದ್ದೀನಿ. ನಾನು ಸ್ಪರ್ಧೆ ಮಾಡಿದ್ರೆ ಖಂಡಿತ ದರ್ಶನ್ ನನ್ನ ಪರ ಪ್ರಚಾರಕ್ಕೆ ಮಾತ್ರ ಬರ್ತಿದ್ರು ಮಂಡ್ಯದಲ್ಲಿ. ಬೇರೆ ಕಡೆ ನಾನು ಹೇಳಕ್ಕಾಗಲ್ಲ. ಈಗ ನಾನು ಸ್ಪರ್ಧೆ ಮಾಡದೇ ಇದ್ದಾಗ ಅಲ್ಲಿಗೆ ಅದು ಫುಲ್ ಸ್ಟಾಪ್ ಆಗುತ್ತೆ ಹೊರತು ನಾನು ದರ್ಶನ್ಗೆ ಇಂಥ ಕಡೆ ಹೋಗು, ಇಂಥ ಕಡೆ ಹೋಗಬೇಡ ಅಂತ ನಾನು ಯಾವತ್ತೂ ಹೇಳಿಲ್ಲ. ಇನ್ಫ್ಯಾಕ್ಟ್ ನನ್ನ ಪ್ರಚಾರಕ್ಕೂ ನಾನು ಅವನ್ನ ಬಾ ಅಂತ ಕರೆದಿಲ್ಲ. ತಾನಾಗೇ ಬಂದು ನಿಮ್ಮ ಪರ ನಿಂತ್ಕೊಳ್ಳೋದು ನನ್ನ ಜವಾಬ್ದಾರಿ ಅಂತ ಬಂದು ನನಗೆ ಪ್ರಚಾರ ಮಾಡಿದ್ರು ಆವತ್ತಿನ ದಿನ. ದರ್ಶನೇ ಆಗಲಿ, ಯಶ್ ಆಗಲಿ. ಸೊ ಹಾಗಾಗಿ ಈ ಒಂದು ಸುಳ್ಳಿನ ಪ್ರಚಾರ ಅವರವರ ಅನುಕೂಲಕ್ಕೆ ಅವರು ಮಾಡ್ತಿರ್ಬೋದು. ದರ್ಶನ್ ಅವ್ರನ್ನ ನಾನು ಬೇರೆ ಪಕ್ಷಕ್ಕೆ ಪ್ರಚಾರ ಕಳಿಸೋಕ್ಕಿಂತ ನಾನೇ ಆ ಪಕ್ಷ ಸೇರ್ಕೊಳ್ಬೋದಾಗಿತ್ತಲ್ಲ. ನನಗೇನು ಅಗತ್ಯ ಆಯಿತು, ನನಗೇನು ಅನಿವಾರ್ಯತೆ ಇತ್ತ ಇದೇ ಪಕ್ಷ ಸೇರ್ಬೇಕು ಅಂತ? ನನಗೆ ಯಾವಾಗ ಸೀಟ್ ಸಿಕ್ಕಿಲ್ವೋ ನನಗೆ ಎಲ್ಲ ಅವಕಾಶ ಇತ್ತು, ಅವ್ರ ಪರವಾಗಿ ನಾನು ಕ್ಯಾಂಪೇನ್ ಮಾಡ್ಬೋದಾಗಿತ್ತಲ್ವ? ಈ ರೀತಿ ಈ ಕಡೆಯಿಂದ ಈ ಮೂವನ್ನ ಹಿಡ್ಕೊಳ್ಳುವಂಥ ಅವಶ್ಯಕತೆ ನನಗೇನಿದೆ? Because I believe, I totally absolutely believe Modi ಅವರ ಲೀಡರ್ಶಿಪ್ ನಮ್ಮ ದೇಶಕ್ಕೆ ಅಗತ್ಯವಿದೆ ಅನ್ನುವಂಥ ಕಾರಣಕ್ಕೆ. ಸೊ ಈ ರೀತಿ ಪುಕಾರ್ಗಳನ್ನ ದಯವಿಟ್ಟು ಯಾರು ನಂಬೋಕ್ ಹೋಗಬೇಡಿ ಅಂತಾನೆ ನಾನು ಮನವಿ ಮಾಡ್ತೀನಿ.
ಕುಮಾರಸ್ವಾಮಿ ಪರ ಅವರಿಗೆ NDA support ಮಾಡ್ತಾ ಇದ್ದಾರೆ, ನೀವು ಕುಮಾರಸ್ವಾಮಿ ಪರ ಪ್ರಚಾರ ಮಾಡ್ತಾ ಇದ್ದಾರೆ.
ನೋಡಿ, ನಾನು ಅಲ್ಲಿ ಸೀಟ್ ಬಿಟ್ಟುಕೊಟ್ಟು ನಾನು BJP ಸೇರಿದ್ದೀನಿ ಅಂದ್ರೇನೆ ಏನರ್ಥ ಮಾಡ್ಕೊಂಡ್ರಿ ನೀವು?
ಬಟ್ ನೀವು ಅಲ್ಲಿ.
ನಾನು ಆ ಸೀಟ್ ಬಿಟ್ಟುಕೊಟ್ಟು ಒಂದು ವೇಳೆ ಕಾಂಗ್ರೆಸ್ ಸೇರಿದ್ರೆ ನೀವು ಈ ಮಾತನ್ನ ಕೇಳ್ಬೋದು. ಅಲ್ಲಿಗೇನೆ ನಿಮಗೆ ಅರ್ಥ ಆಗಿರ್ಬೇಕು ನಾನು ಯಾರ ಪರ ಇದ್ದೀನಿ, ಯಾರನ್ನ ಸಪೋರ್ಟ್ ಮಾಡ್ತಿದ್ದೀನಿ ಅಂತ. ಈಗ ನಾನು ಎಲ್ಲೆಲ್ಲಿ ಪ್ರಚಾರ, ಇವತ್ತು ಉಡುಪಿಗೆ ಬಂದಿದ್ದೀನಿ, ಸಾಯಂಕಾಲ ಬೆಂಗಳೂರಲ್ಲಿದೆ, ನಾಳೆ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಅದೆಲ್ಲ ಪಕ್ಷದಲ್ಲಿ ಕೋಆರ್ಡಿನೇಟರ್ಸ್ ಮಾಡಿಕೊಡುವಂಥ ವಿಷಯ. ಅವ್ರು ಎಲ್ಲೆಲ್ಲಿ ಪ್ಲ್ಯಾನ್ ಮಾಡಿ ನನಗೆ ಶೆಡ್ಯೂಲು ಒಂದೊಂದು ಸಲ ನೈಟ್ ಕೊಡ್ತಾರೆ ನೆಕ್ಸ್ಟ್ ಡೇ ಮಾರ್ನಿಂಗಿಗೆ, ಅಂಥ ಕಡೆಗೆಲ್ಲ ನಾನು ಹೋಗ್ತಾ ಇದ್ದೀನಿ. ಮೊನ್ನೆ Bengaluru PC Mohan, Bengaluru central MP ಅವ್ರಿಗೂ ನಾನು ಕ್ಯಾಂಪೇನ್ ಮಾಡಿದ್ದೀನಿ. ಸೊ ಈ ರೀತಿ ಇದು ಅನ್ನೆಸೆಸರಿ ಚರ್ಚೆ ನಮ್ಮ ಕರ್ನಾಟಕದಲ್ಲಿ 28 ಡಿಸ್ಟ್ರಿಕ್ಟ್ಸಲ್ಲಿ ನಡೀತಾ ಇದೆ. ಮಂಡ್ಯನ ಮಾತ್ರ ಇದೊಂದು ಕಾಂಟ್ರವರ್ಸಿಗಾಗಿ ಫೋಕಸ್ ಮಾಡೋದು ತಪ್ಪಾಗುತ್ತೆ. We are for NDA, we are for BJP, there is no doubt about that.